ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಶೈಜ, ನೀವು ನೋಡ್ತಾ ಇದ್ದೀರಾ J B M T V. Bharat ದೇಶದ ಸ್ವಾತಂತ್ರ್ಯಕ್ಕಾಗಿ ಸಾವಿರಾರು ಜನರು ತಮ್ಮ ಪ್ರಾಣವನ್ನು ತೆತ್ತು ಸ್ವಾತಂತ್ರ್ಯ ತಂದು ಕೊಟ್ಟಿದ್ದಾರೆ. ಅದರಲ್ಲಿ ಹೆಚ್ಚಿಗೆ ಕೇಳಿ ಬರುವುದಂತಂದರೆ ಮಹಾತ್ಮ ಗಾಂಧೀಜಿಯವರ ಹೆಸರು. ಹೌದು, ಯಾಕಂತಂದರೆ ಸತ್ಯ, ಅಹಿಂಸೆ ಇದರಿಂದ ನಾವು ದೇಶವನ್ನು ಗೆಲ್ಲಬಹುದು, ಮನಸ್ಸನ್ನು ಗೆದ್ದು ಸ್ವಾತಂತ್ರ್ಯವನ್ನು ಪಡೆಯಬಹುದು ಅನ್ನುವಂಥ ಒಂದು ಮಾತಿನಿಂದ ಅವರು ಮಹಾತ್ಮರೆನಿಸಿಕೊಂಡಂಥ ವ್ಯಕ್ತಿತ್ವ. ಈಗ ಮಹಾತ್ಮ ಗಾಂಧೀಜಿಯವರ ಜಯಂತಿಯ ಅಂಗವಾಗಿ ಎಲ್ಲ ಶಾಲಾ ಕಾಲೇಜುಗಳಲ್ಲಿ, ಸರ್ಕಾರಿ ಆಫೀಸ್ಗಳಲ್ಲಿ ಗಾಂಧಿ ಜಯಂತಿಯನ್ನು ಆಚರಿಸ್ತಾ ಇದ್ದಾರೆ. ಜೊತೆಗೆ ಸ್ವಚ್ಛತಾ ಕಾರ್ಯ ಅಂತಂದರೆ ಗಾಂಧಿ ಜಯಂತಿ ಅಂದ ತಕ್ಷಣ ಸ್ವಚ್ಛತೆಯ ಪ್ರತೀಕ ಅನ್ನುವಂಥ ಒಂದು ಮಾತು ಕೂಡ. ಸ್ವಚ್ಛ ಅಭಿಮ್ಯಾ ಅಭಿಯಾನದ ಒಂದು ಇದರಲ್ಲಿ ಗಾಂಧೀಜಿ ಚಸ್ಮವನ್ನೇ ಅವರು ತೆಗೆದುಕೊಂಡಿದ್ದಾರೆ. ಯಾಕಂತಂದರೆ ಆ ಸ್ವಚ್ಛ ಭಾರತ, ಒಂದು ಕಡೆ ಸ್ವಚ್ಛ, ಇನ್ನೊಂದು ಕಡೆ ಭಾರತ, ಇದನ್ನು ತೋರಿಸಿದೆ. ಇದರ ಮಹತ್ವ ಏನು ಅಂತಂದರೆ ಗಾಂಧೀಜಿ ಅಂತಂದರೆ ಸ್ವಚ್ಛ ಅನ್ನುವಂಥ ಮಾತು ಸಾಂಕೇತಿಕವಾಗಿ ನಾವು ಕಾಣ್ಬೋದು. ಗಾಂಧೀಜಿಯ ಅಂಗವಾಗಿ, ಗಾಂಧಿ ಜಯಂತಿಯ ಅಂಗವಾಗಿ ಅನೇಕ ಕಾರ್ಯಕ್ರಮಗಳು ಜರುಗಿದವು. ಆ ಕಾರ್ಯಕ್ರಮಗಳ ಒಂದು ಇಣುಕು ನೋಟ ಕೂಡ ತಮಗೆ ತೋರಿಸ್ತಾ ಇದ್ದೇವೆ. ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಸ್ವಚ್ಛತಾ ಕಾರ್ಯ ಕೂಡ ಭರದಿಂದ ಸಾಗಿದ ಒಂದು ಕಾರ್ಯಕ್ರಮಗಳನ್ನು ಕೂಡ ತಾವು ವೀಕ್ಷಿಸಬಹುದು. ಜೊತೆಗೆ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜಯಂತಿಯು ಕೂಡ ಇದರಲ್ಲಿ ಹೌದು. ಗಾಂಧಿ ಜಯಂತಿಯ ಅಂಗವಾಗಿ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜಯಂತಿಯನ್ನು ಕೂಡ ಅದೇ ದಿನ ಆಚರಣೆಯಲ್ಲಿ ಬರುತ್ತದೆ. ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಅನೇಕ ಅವರ ಪ್ರಾಮಾಣಿಕತೆಯ ಗ್ರಂಥಗಳು ಅನೇಕ ಇತಿಹಾಸದಲ್ಲಿ ಪ್ರಕಟವಾಗಿವೆ. ಅದರಲ್ಲಿ ಒಂದು ಪ್ರಮುಖ ಕೂಡ ಒಂದು ಮಾತು ಪ್ರಚಲಿತವಾಗಿ ಹೇಳಿ ಬರಬೇಕಾದಂಥದ್ದು ಏನಂತಂದರೆ, ಒಂದು ದಿನ ಒಬ್ಬ ಅವರ ಗೆಳೆಯ ಪರಿಸ್ಥಿತಿಗೆ ಅನುಗುಣವಾಗಿ ಅವರ ಹತ್ತಿರ ಸಾಲ ಕೇಳಲು ಬರುತ್ತಾರೆ. ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಮನೆಯಲ್ಲಿ ಇರ್ತಾರೆ. ಆವಾಗ ಅವರ ಗೆಳೆಯ ಕೇಳ್ತಾರೆ, ನನಗೆ ಕೆಲವೊಂದಿಷ್ಟು ಒಂದು ಐವತ್ತು ರೂಪಾಯಿಗಳು ಸಾಲ ಬೇಕಾಗಿದೆ, ನಾನು ಮರಳಿ ಕೊಡುತ್ತೇನೆ, ಇದೆಯಾ ಅಂತ ಕೇಳ್ತಾರೆ. ಆವಾಗ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಹೇಳ್ತಾರೆ, ಇಲ್ಲ, ನಾನು ಯಾವುದೇ ಹೆಚ್ಚಿಗೆ ಸಂಬಳ ಪಡೆಯದೆ ನನಗೆ ಎಷ್ಟು ಬೇಕೋ ಅಷ್ಟೇ ಪಡೆದುಕೊಳ್ಳುತ್ತೇನೆ, ಹೀಗಾಗಿ ನನ್ನ ಹತ್ತಿರ ನಿನಗೆ ಕೊಡಲು ದುಡ್ಡು ಇಲ್ಲ ಅಂತ ಹೇಳ್ತಾರೆ. ಆವಾಗ ಅವರ ಧರ್ಮಪತ್ನಿಯರು ಹೇಳ್ತಾರೆ, ಇಲ್ಲ, ಬಂದಂಥ ಅತಿಥಿ ನಿಮ್ಮ ಸ್ನೇಹಿತ, ಜೊತೆಗೆ ನಿಮಗೆ ಬೇಕಾದ ವ್ಯಕ್ತಿ, ನಾನು ಕೂಡಿಟ್ಟ ಹಣದಲ್ಲಿ ಆತನಿಗೆ ಕೊಡುತ್ತೇನೆ, ತಾವು ಕೊಟ್ಟು ಬಿಡಿ ಅಂಥೇಳಿ ಆ ಐವತ್ತು ರೂಪಾಯಿಗಳನ್ನು ತಮ್ಮ ಮನೆಯಿಂದ ಒಳಗಿಂದ ತಂದೇನೈತಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಕೈಯಲ್ಲಿ ಕೊಡ್ತಾರೆ. ಆವಾಗ ಅವರು ತಮ್ಮ ಸ್ನೇಹಿತನಿಗೆ ದುಡ್ಡನ್ನು ಕೊಟ್ಟು ಕಳಿಸ್ತಾರೆ. ಆವಾಗ ಮರುದಿನ ಅವರು ತಮ್ಮ ಆಫೀಸಿನಲ್ಲಿ ಹೋಗಿ ಹೇಳ್ತಾರೆ, ಈ ತಿಂಗಳ ನನಗೆ ಹೆಚ್ಚಿಗೆ ಸಂಬಳ ಕೊಡುವುದು ಬೇಡ, ಅದನ್ನು ಕಡಿತಗೊಳಿಸಿ ಐದೈದು ರೂಪಾಯಿ ನನ್ನ ಸಂಬಳದಲ್ಲಿ ಕಡಿತಗೊಳಿಸಿ, ಹೆಚ್ಚಿಗೆ ಬೇಡ ಅಂತಂದರೆ ನನ್ನ ಮನೆಗೆ ಎಷ್ಟು ಬೇಕು ಅಷ್ಟು ಸಂಬಳವನ್ನು ಪಡೆದು ಹೆಚ್ಚಿಗೆ ಏನೈತಿ ನನ್ನ ಶ್ರೀಮತಿ ಉಳಿಸ್ಕೊಳ್ತಾಳೆ ಅಂತಂದರೆ ನಾನು ಹೆಚ್ಚಿಗೆ ಪಗಾರ ತಗೋತೀನಿ ಅನ್ನುವಂಥ ಒಂದು ಭಾವನೆಯಿಂದ ಅವ್ರು ಏನು ಮಾಡ್ತಾರೆ ಅಂತಂದರೆ ತಮ್ಮ ಸಂಬಳದಲ್ಲಿ ಐದು ರೂಪಾಯಿಯನ್ನು ಕಡಿತಗೊಳಿಸಲು ಹೇಳ್ತಾರೆ. ಅಂದರೆ ಇಂಥ ಒಂದು ಪ್ರಾಮಾಣಿಕ ಪ್ರಧಾನಮಂತ್ರಿಯಾದಂತಹ ಲಾಲ್ ಬಹದ್ದೂರ್ ಶಾಸ್ತ್ರಿ ಇವರ ಜನ್ಮದಿನವೂ ಕೂಡ ವಿಜೃಂಭಣೆಯಿಂದ ಆಚರಿಸಲೇಬೇಕಾಗ್ತದೆ. ಯಾಕಂತಂದರೆ ಅಂಥ ಒಂದು ಪ್ರಾಮಾಣಿಕ ವ್ಯಕ್ತಿತ್ವ ಅವರದು. ಈಗ ಕಾರ್ಯಕ್ರಮದ ಅಂಶಗಳನ್ನು ತಾವು ವೀಕ್ಷಿಸಿ.
ತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂ ಗಮಯ. ಮಹಾನಾಯಕರ ಶಾಂತಿ ದೂತರ ದಿನದ ಸಮಾರಂಭ. ಅವರ ಸ್ಮರಣೆಯನ್ನ ಮಾಡ್ತಾ ಭಾರತ ಜಗತ್ತಿಗೆ ಶಾಂತಿ ಮಂತ್ರವನ್ನ ಸಾರ್ತಾ ಇದೆ ಅಂತಕ್ಕಂಥ ಅಂಶವನ್ನ ನಾವೆಲ್ಲ ಇಲ್ಲಿ ತಿಳ್ಕೊಂಡಿದ್ದೇವೆ. ಅಂತಹ ಒಂದು.
ಈಶ್ವರ ಅಲ್ಲ ತೇರೆ.
मंदिर मस्जिद तेरे नाम, सबको जन्म दिया भगवान।
ಆಗ ಶಾಸ್ತ್ರಿ ಒಂದು ಮಾತು ಹೇಳ್ತಾರೆ, ನನ್ನ ಮಗ ಶಾಸ್ತ್ರಿ ಮಗ, ಪ್ರಧಾನ ಮಂತ್ರಿ ಮಗ, ಅವನ ಕಾರ್ ನಾನೊಬ್ಬ ರೈತನ ಮಗ, ನನಗೆ ಕಾರಿಲ್ಲ ಅಂತೇಳಿ ಕೆಲವು ಪದಗಳನ್ನು ಬಳಸ್ತಾರೆ. ಯಾಕಂದ್ರೆ ಅವ್ರ ಸರಳತೆ, ಸಜ್ಜನಿಕೆ ಬಹಳಷ್ಟು ಮೆಚ್ಚಬೇಕಾಗ್ತದೆ. ಸ್ಕೂಲ್ಗೆ ಹೋಗ್ಬೇಕಾದ್ರೆ ನದಿ ದಾಟಿ ಹೋಗ್ಬೇಕಾಗಿತ್ತು. ಅವ್ರು ನದಿ ಇಸ್ಕೊಂಡು ಹೋಗ್ತಿದ್ರು. ಅಲ್ಲಿ ಕೊಡೋಕೆ ದುಡ್ಡಿದ್ದಿಲ್ಲ, ಅಂಬಿಗರಿಗೆ ಕೊಡೋಕೆ ದುಡ್ಡಿದ್ದಿಲ್ಲ. ಅಂಥ ಪರಿಸ್ಥಿತಿ ನದಿ ಇಸ್ಕೊಂಡು ಹೋಗಿ ಶಾಲೆ ಕಲಿತು ಬಹಳಷ್ಟು ಎತ್ತರದ ವ್ಯಕ್ತಿಯಾಗಿ ಶಾಸ್ತ್ರಿ ನಿಂತರು. ಇವತ್ತಿನ ದಿವಸ ಈ ಓರ್ವರ ಬಗ್ಗೆ ನಾವು ಏನು ನೆನೆಸ್ಕೊಂಡು ಅವರ ಕೆಲವೊಂದು ಮೌಲ್ಯಗಳನ್ನು ಬದುಕಲ್ಲಿ ಅಳವಡಿಸ್ಕೊಂಡು ನಾವು ಹೋಗ್ಬೇಕಾಗ್ತದೆ. ಈ ಸಂದರ್ಭದಲ್ಲಿ ನಂಗೆ ನಾಲ್ಕು ಮಾತುಗಳನ್ನು ಹೇಳೋ ಅವಕಾಶ ಕೊಟ್ಟಂತ ಎಲ್ಲರಿಗೂ ಸಂಯೋಜಕರು ವಂದನೆ, ಅಭಿನಂದನೆ ಸಲ್ಲಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.
ಕತ್ತಲೆಯ ಬದುಕಿಗೆ ಬೆಳಕನ್ನ ನೀಡಿದವರು ಇವರಿರುವರು. ಆ ಬೆಳಕಿನಲ್ಲಿಯೇ ನಾವು ಮತ್ತಷ್ಟು ಬೆಳಗುವಂತವರಾಗಬೇಕು ಅಂತಕ್ಕಂತಹ ಹಿತನುಡಿಗಳನ್ನ, ಅವರ ಜೀವನದ ಗಾಥೆಗಳನ್ನ ಹೇಳುವ ಮೂಲಕ ಮಾನ್ಯ ಉಪ ಉಪಪ್ರಾಚಾರ್ಯರು ಮಾತನಾಡಿದ್ದಾರೆ. ಅವ್ರು ಹೇಳಿದಾಗೆ ಇವತ್ತು ಸುರೇಬಾಣದೊಳಗ ಗಾಂಧಿ ಸ್ಮೃತಿಗಾಗಿ ಒಂದು ಭವನ ಇದೆ. ಚರಕವನ್ನ ನೂಲುವ ಒಂದು ಕಾರ್ಯಕ್ರಮದೊಂದಿಗೆನೆ ಅಲ್ಲಿ ಗಾಂಧಿ ಜಯಂತಿಯನ್ನ ಆಚರಣೆ ಮಾಡೋದಾಗ್ಲಿ, ಸ್ವಾತಂತ್ರ್ಯ ದಿನಾಚರಣೆ, ಗಣರಾಜ್ಯ ದಿನಾಚರಣೆ ಅತ್ಯದ್ಭುತವಾಗಿ ಅಲ್ಲಿ ಬಹಳ ನಿಷ್ಠೆಯಿಂದ ಮಾಡ್ತಾರೆ. ಒಂದು ಭಜನ್ ಸಾಂಗ್.
ಆ, ಅಯೋಧ್ಯೆ ಮೇಲೆ ಒಂದು ಪದ್ಯ.